ಆ ಮಾಡಮ್ಮ.
ಹೆಂಗಾಗ್ಯದ ಉಪ್ಪಿಟ್ಟ?
ಸೂಪರ್.
ನಮ್ಮ ಅಣ್ಣಾರ್ದು ಮನಿ ಓಪನಿಂಗ್ ಐತಿ, ಯಾವಾಗಾರ ಹೇಳ್ತಿರ್ತೀನಿ. ಬಿಜಾಪುರದಾಗ ಅದಾರ ಬಸ್ಸು ನೌಲಿ ಅಂತೇಳಿ, ನಮ್ಮ ಮಗಳು ಗಂಗು ಅಂತೇಳಿ, ನಮ್ಮ
Hi friends, good morning. ಎಲ್ಲರೂ ಹೆಂಗದಿರಿ? ನಾವ್ ಆರಾಮದಿ ನೋಡ್ರಿ. ನೀವ್ ಆರಾಮದಿರಿ ಅನ್ಕೊಂಡು ಇವತ್ತು ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ ಫ್ರೆಂಡ್ಸ್. ಬರ್ರಿ, ಇವತ್ತ ನಮ್ಮ ಡೈಲಿ ರುಟೀನ್ ಲಾಗ್ ಹೆಂಗಿರುತ್ತ ಅಂತೇಳಿ ನೋಡೋಣಂತ. ಆ, ನಾವು ಚಾ ಕುಡಿ ಟೈಮ್ದಾಗ ಅದೆಲ್ಲ ವಿಡಿಯೋ ಮಾಡಕ್ ಆಗ್ಲಿಲ್ಲ ಫ್ರೆಂಡ್ಸ್. ನಾನು ವಿಡಿಯೋ ಮಾಡ್ಲಿಲ್ಲ, ಯಾಕಂದ್ರೆ ಎಲ್ಲರೂ ಒಂದೇ ತಕ್ಕೆ ಕುಂತು ಚಾ ಕುಡಿದಾಗ್ಲಿಲ್ಲ. ಕೆಲವೊಬ್ರ ಜಲ್ದಿ ಕುಡಿದ್ವಿ, ಕೆಲವೊಬ್ರು ಲೇಟ್ ಆಗಿ ಕುಡಿದ್ವಿ. ಹಂಗಾಗಿ ನಾನು ವಿಡಿಯೋ ತಗೊಳ್ಳಿಲ್ಲ. ನಾನು ಕೂಡ ಒಂದ್ ಸ್ವಲ್ಪ ಎನರ್ಜಿ ಡೌನ್ ಆಗಿದ್ನಿ ಇವತ್ತ. ನಿನ್ನೆ ಆಗಿದ್ನಿ, ಇವತ್ತ ಬೆಳಗ್ಗೆ ಒಂದ್ ಸ್ವಲ್ಪ ಅಷ್ಟ್ರೊಳಗಡೆ ಇದ್ನಿ. ಆ ಈಗ ಏನೈತಿ, ಆ, ರತ್ನಕ್ಕ ಹ್ಮ್ ನಾಷ್ಟ ಮಾಡ್ಯಾಳ ನೋಡ್ರಿ. ರತ್ನ ಸಿಸ್ಟರ್ ಅವ್ರ ಉಪ್ಪಿಟ್ಟ ಮಸ್ತ್ ಉದುರು ಉದುರಾಗಿ ಉಪ್ಪಿಟ್ಟು ಮಾಡ್ಯಾಳ, ಅರಿಶಿನ ಹಾಕಿ ಉಪ್ಪಿಟ್ಟ. ಆ ಕೆಲವೊಬ್ರ ಹಾಳಿ ಒಳಗ್ ಹಾಕೊಳತ್ತಾರ, ಕೆಲವೊಬ್ರ ಪ್ಲೇಟ್ ಒಳಗ್ ಹಾಕೊಂಡಾರ. ನನ್ಗೂ ಕೂಡ ಇಲ್ಲಿ ಪ್ಲೇಟ್ ಒಳಗೆ ಹಾಕಿ ಕೊಟ್ಟಾರ. ಎಲ್ಲಾರು ಹಾಯ್ ಮಾಡ್ರಿ, ಕರೀರಿ ನಾಷ್ಟಕ್ಕ.
ಹಾಯ್ ಫ್ರೆಂಡ್ಸ್, ಎಲ್ರು ನಾಷ್ಟ ಮಾಡೋಣ ಬರ್ರಿ.
ಬರ್ರಿ, ನಾಷ್ಟಾ ಮಾಡಣ ಬರ್ರಿ.
ಹಾ ಶ್ರೀ, ನೀನು ಹಾಯ್ ಮಾಡು.
ಶ್ರೀ.
ಚೋಟು ನೀ ಮಾಡಮ್ಮು.
ಶ್ರೀ, ಹಾಯ್ ಮಾಡು, ಹಾಯ್.
ಹಾ, ನಮ್ ಚೋಟು ಮಾಡಿದ್ರೆ ನಮ್ ಶ್ರೀ ಗುಂಡ ಮಾಡವ. ಹಾ ನಪ್ಪಜ್ಜಿ, ಹಾ ನಪ್ಪಜ್ಜಿ, ಹಾಯ್ ಅನ್ನು, ಹಾಯ್ ಅನ್ನು, ನಮಸ್ತೆ ಮಾಡು, ನಮಸ್ತೆ. ಹಾ ಜಾಣ, ಗುಡ್ ಬಾಯ್. ನೋಡ್ರಿ ಫ್ರೆಂಡ್ಸ, ನಾಷ್ಟದ ಇದ್ರಲಿಂತ ನಾನು ಲಾಗ್ ಸ್ಟಾರ್ಟ್ ಮಾಡೀನಿ. ಬರ್ರಿ ನಾಷ್ಟ ಮಾಡೋಣಂತ. ನೀವೆಲ್ಲ ಏನ್ ನಾಷ್ಟ ಮಾಡಿರಿ ಅಂತ ಹೇಳಿ ನನ್ಗ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ. ಯೆಲ್ಲೋ ಕಲರ್ ಉಪ್ಪಿಟ್ಟು ನೋಡ್ರಿ, ಇದು ಕಾಣತೈತಿ ಇಲ್ಲ ಅಷ್ಟು ಕ್ಲಿಯರ್ ಆಗಿ ಗೊತ್ತಿಲ್ಲ. ಉಪ್ಪಿಟ್ಟು ಮಾತ್ರ ಯೆಲ್ಲೋ ಕಲರ್, ಅರ್ಶಿನ ಹಾಕ್ಯಾಳಕಿ. ಆ ಈಗ ಕಾಣಕತ್ ನೋಡ್ರಿ. ಓಮ ಉಲ್ಲಿ ಹಾ ಉಣ್ಣು ಮತ್ ನೀನು ಉಣ್ಣು. ಚೋಟ್ ಉಣ್ಣಕತ್ತಾಳ ಇಲ್ಲ, ಉಣ್ಣು. ಮೆಣಸಿನ್ಕಾಯಿ ಅಪ್ಪಾ, ಹೊರಗ್ ಹೋಗೋದ್ ಬರ್ತೇನೆಪ್ಪ? ಏನ್ ನನ್ ತಾಟ್ನಾಗ ಹಾಕ್ತೀಯ? ಅವ್ವಾ ಆಯ್ತು. ಓಕೆ ಫ್ರೆಂಡ್ಸ, ಬರ್ರಿ ನಾಷ್ಟ ಮಾಡಿ ನಾವು ಮತ್ತ ನಿಮಗ ಸಿಗ್ತೀವಂತ. ಎಲ್ಲಾರು ಇವಾಗ ನಾಷ್ಟ ಮಾಡ್ತೀವಿ, ಆಮೇಲೆ ಬರ್ರಿ ಅನ್ರಿ.
ಎಲ್ರು ನಾಷ್ಟ ಮಾಡ್ತೇವ್ರಿ, ನೀವ್ ಬರ್ರಿ.
ಎಲ್ಲಾರು ಈಗ ನಾಷ್ಟಾ ಮಾಡತ್ತೀರಿ.
ಓಕೆ, ಬಾಯ್.
ಟಮಾಟಿ ತಿನ್ನಿಸವ ಸುಡ್ತದ. ಟಮಾಟಿ ತಿನ್ನಿಸು. ಹಾ ಮಾಡ್ತ ತಿನ್ನಿಸುಟಿ.
ಒಬ್ಬರೇ ಟಮಾಟಿ ತಿನ್ನಿಸ್ತಾನ, ತಾನು ಅದೇ ತಿಂತಾನ. ಟಮಾಟಿ ಸೊಟ್ಟಿದ್ರು ತಿಂತಾನ. ಚೋಟಕ್ ತಿನ್ನಿಸು ನೀನ್, ಚೋಟಕ್ ತಿನ್ನಿಸು.
ಆ ಮಾಡಮ್ಮ.
ಹೆಂಗಾಗ್ಯದ ಉಪ್ಪಿಟ್ಟ?
ಸೂಪರ್.
ಚೊಟ್ ತಿನ್ನಿಸ ಪಾಪಾಗ, ತಮ್ಮಗ ಹಸ್ರಿಗೆ.
ತಿನ್ಸಮ್ಮ.
ತಿನ್ನಸ ಉಂತಾನ ತಿನ್ಸಾವ ತಿನ್ಸಾ ಬಂಗಾರಿ ತಿನ್ಸ್ ಮುಂದ್ಕ ಸರಿ ಹ್ಮ್ ಮುಂದ್ಕ ಸರ್ ತಿನ್ಸ.
ಅವ ಯಾರ ಗಂಗಾದಾಗ ಹೋಗಲ್ಲ, ಚೋಟಿ ಗಂಗಾದಾಗ ಬಿಟ್ಟು.
ಹ್ಮ್ ತಿನ್ಸ.
ಅಯ್ಯೋ ಎತ್ತಲೆ ಕೈ ಪಾಪ ಅಲ್ಲಿಗೆ ಬಾಗ್ತಾನ. ಹೆಂಗೈತ್ ನೋಡ್ರಿ ಬ್ರದರ್ ಸಿಸ್ಟರ್ ಪ್ರೀತಿ, ಹಿಂಗಿರ್ಬೇಕ.
ಆಕಿ ಹುಡುಗರ ಮ್ಯಾಗ ಬಾಜಿ ಹೋದ ಆಕಿ. ತಿನ್ನಿಸ್ ಬಂಗಾರಿ. ನೀ ನೀನು ತಿನ್ನ.
ನೀ ತಿನ್ನಮ್ಮ, ನೀ ತಿನ್ನ, ಆ ಮಾಡ, ನೀ ಆ ಮಾಡ್, ನೀ ಆ ಮಾಡ್, ನೀ ಆ ನೀ ಆ ಮಾಡ್, ತಮ್ಮ ತಿನ್ನಿಸ್ತಾನ.
ನೀ ತಿನ್ನ ಏ ಹೋಗದ್ ನೋಡ. ಏನ ಡಬ್ಮಿ ಫುಲ್ ಹಾಕ್ಲೆ ಒಂದು.
ಅಲ್ಲಿ ಕೊಟ್ಟಿವಿ. ಹ್ಮ್ ನಾನೇ ಕುಂತ ಹೊಡೆದ್ ಬಂದೀನಿ.
ಎಲ್ಲಿ?
ಆದ್ರೂ ಮತ್ತ್ ಹುಡುಗರು ರೆಡಿ ಅಂದ್ರ ಆಣೆಕಲ್ ಆಡ ಚಬ್ಬಕ್ಕ ಬಿಟ್ಬಿಟ್ಟಾರ. ಹಂದಿ ಗಿಂದಿ ಬಾಯಿ ಹಾಕಿದ್ರ ಹೆಂಗ್ ಅಂತೇಳಿ ಈಗ ಬೈಯಾಕತ್ತಿಂದ ತಗೊಂಡು ತುಂಬಾಕತ್ತಾರ ನೋಡ್ರಿ. ಒತ್ತಟ್ಟೆ ಹೋಗದ್ ಬಿಡವ, ಹಂಗ ತುಂಬಾಕ ಇರ್ಲಿಕ್ಕ. ಓ ಯಾರು ನೋಡ್ತೀನಿ ತಡಿ. ಓಂಕಾರ ಎದ್ ನಾನು ಹಂದಿ ಕಾಯಿ ಕೈ ಒಳಗ ಸೊಟ್ಟಿ ಸಿಕ್ಕು ಅಂದ್ರ ಕಟ್ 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 ಅಂತ ಕಡ್ಕೋತ ಜೀವಕ್ಕ ಕಿರಿಕಿರಿ ಮಾಡಿಬಿಡ್ತಾವ ನೋಡ್ರಿ. ಮೊದ್ಲೇ ಬ್ಯಾಸರ ಆಗೈತಿ, ಮತ್ತಿಟ್ಟು ಒಂಥರ ಬ್ಯಾಸರದಂಗ ಆಗೈತಿ. ಇವ್ರೆಲ್ಲಾರು ಇದನ್ ಮಾಡತ್ತಾರ. ರತ್ನಕ್ಕನು ಊರಿಗೆ ಹೊಕ್ಕಿನ ಅಂದಾಳ, ಬಾಗುನು ಹೊಕ್ಕಿನ ಅಂದಾಳ. ಚಿನ್ನ್ಯಾ ಮನಿ ಒಮ್ಮೆ ಖಾಲಿ ಖಾಲಿ ಆದಂಗ ಆಗುತ್ತೆ. ಯಾಕೋ ಮನ್ಸ ಸರಿ ಇಲ್ಲವ ಇರ್ರಂತ ಹೇಳಿ ಏನ್ ಮಾಡ್ತಾರ ನೋಡ್ಬೇಕು ನೋಡ್ರಿ. ಅಮ್ಮು ಊರಿಗೆ ಹೊಕ್ಕಿ ಯಾಕವ್ವ? ಇನ್ನೊಂದೆರಡು ದಿನ ಇರು, ಇರು ಇನ್ನೊಂದೆರಡು ದಿನ. ಬರ್ರಿ ಫ್ರೆಂಡ್ಸ ಅನ್, ಬರ್ರಿ ಅನ್, ಬರ್ರಿ ನಮ್ಮ ಮಮ್ಮಿ ರೊಟ್ಟಿ ಮಾಡ್ಯಾಳ್ರಿ ಅನ್, ಬರ್ರಿ ಅನ್. ಇಲ್ ತಡಿ, ಇಲ್ ನೋಡ್ರಿ, ಎತ್ ಹಲ್ಲೆತ್. ಇಲ್ಲಿ ನೋಡ್ರಿ, ಎರಡು ಹಲ್ಲು ಹೆಂಗ್ ಮುಂದೋಗ್ಯಾವ ಅಂತ ಹೇಳಿ ಮೊನ್ನೆ ಬಿದ್ದಿದ್ಲ ಅಂತ ಹೇಳಿದ್ನಲ್ಲ, ಪೆಟ್ಟಾಗಿ ತೋರ್ಸಮ್ಮ. ಈಗ ಹಿಂಗ್ ಹಿಂದಕ್ ಹೋಗ್ಯಾವು. ಇದೆಲ್ಲ ಹಿಂಗ ತಾಟ್ ಇದೆ ಆದಂಗ ಆಗೈತ್ ನೋಡ್ರಿ. ಈ ಹಲ್ಲು ಇಲ್ಲಿ ಅದಾವು, ಮುಂದಿನ ಹಲ್ಲು ಇಲ್ಲಿ ಅದಾವು. ಚಿಕ್ಕ ಚಿಕ್ಕ ನೋಡ್ರಿ. ಕೂಡ್ಸ ಹಿಂಗ್ ನೋಡಮ್ಮ, ಹಿಂಗ್ ಹಿಂಗ್ ಹಿಂದಕ್ ಸರ್ದ ನೋಡ್ರಿ ಹಲ್ಲು. ಬಿದ್ದ್ ಬಂದಿದ್ ಸರಿಯಾಗಿ ಬರ್ತಾವ ಅಂತ ಹೇಳ್ಯಾರ. ಹಾ ನೋಡ್ಬೇಕ್ ನೋಡ್ರಿ. ಶೇಂಗಾ ಉರ್ಯಾಕತ್ತಾಳ ರತ್ನಕ್ಕೀಗ. ಸ್ವಲ್ಪ ಶೇಂಗಾ ಚಟ್ನಿ ಸಾರು ಮಾಡಾಕಂತೇಳಿ ಉರ್ಯಾಕತ್ತಾಳ. ಆ ಸ್ವರ್ದ ಒಡ್ದಾರ ಹುಡುಗರು ಸಾಕಂತೇಳಿ ಬಿಡ್ಸೀನಿ. ಇಲ್ಲಿ ನೋಡ್ರಿ, ರೇಷನ್ ಕೊಟ್ಟಾರ ಇವತ್ತ. ತತ್ತಿ ಕೊಟ್ಟಾರ, ಮತ್ತ ರವಾ ಕೊಟ್ಟಾರ, ಅದನ್ನೇನೋ ಏನೋ ಮಸಾಲಿ ಮತ್ತ ಉಪ್ಪಿಟ್ಟಿಂದ ಇದನ್ ಕೊಟ್ಟಾರ ನೋಡ್ರಿ. ಇಷ್ಟ್ ಕೊಟ್ಟಾರ. ಸೃಷ್ಟಿ ಇನ್ನೇ ತಗೊಂಬಂತ ಇಲ್ಲೇ ಇಟ್ಟಾಳ. ಸ್ವಲ್ಪ ಮಧ್ಯಾಹ್ನ ಅಡಿಗೆದೆ ರೆಡಿ ಮಾಡತ್ತೀವಿ ಫ್ರೆಂಡ್ಸ. ಎಲ್ಲ ಮಾಡಿ ಮತ್ ನಾವು ಸಿಗ್ತೀವಂತ.
ಇಲ್ಲಿ ನೋಡಿ ಫ್ರೆಂಡ್ಸ, ಇದು ನಾಲ್ತೋಡ ಹೈಸ್ಕೂಲ್ ನೋಡ್ರಿ ಇದು. ನಾವು ಇಲ್ಲೊಂದು ತೊಟ್ಟಲ್ದ ಶಾಸ್ತ್ರ ಇತ್ತು, ಅಲ್ಲಿ ಬಂದಿದ್ದೇವಿ. ಇದೇ ಹೈಸ್ಕೂಲ್ ಒಳಗ ಅಷ್ಟೇ ಹೋಗ್ಬೇಕ ದಾರ್ಯಾಗ. ನಮ್ ಸರ್ ಬರ್ಲಿಲ್ಲ, ಅದಕ್ಕ ನೀನೇ ವಿಡಿಯೋ ಮಾಡ್ಕೊಂಬ ಅಕ್ಕ ಅಂದ್ಲು. ನಾ ಮಾತಾಡ್ಕೋತ ವಿಡಿಯೋ ಮಾಡಕತ್ತೀನಿ ನೋಡ್ರಿ. ಚಂದ ಬರ್ಲಿಕ್ಕ ಹಂಗ ಗೊತ್ತಿಲ್ಲ. ಈಗ ನಮ್ ಸೈತಕ್ಕ ಸರು ಇದೇ ಕಾಲೇಜಿನಾಗ ಕಲ್ತೋಗ್ಯಾರ ನೋಡ್ರಿ. ನಾಲ್ತೋಡದಾಗ ಶರಣ ವೀರೇಶ್ವರ ಹೈಸ್ಕೂಲ್ ಇದು. ಗ್ರೌಂಡ್ ಬಾಳ ದೊಡ್ಡದ ನೋಡ್ರಿ ಇಲ್ಲಿ ಹೈಸ್ಕೂಲಿಂದ ಇದು. ಈ ಟವರ್ ಕಂಬದ ಮುಂದ ಒಂದು ಹನುಮಂತೇವ್ರ ಗುಡಿ ಅದ. ಒಂದನೇತಲಿಂತ ಹಿಡ್ಕೊಂಡು ಡಿಗ್ರಿ ತನಾನು ಎಲ್ಲ ಇಲ್ಲೇ ಕಾಲೇಜ, ಹೈಸ್ಕೂಲ, ಪ್ರೈಮರಿ ಅಷ್ಟು ಇದು ಇದೇ ಗ್ರೌಂಡ್ನಾಗ ಅದ ನೋಡ್ರಿ. ಬಾಳ ದೊಡ್ಡದೈತ್ ನೋಡ್ರಿ ಇದು ಹೈಸ್ಕೂಲ್. ನಾಲ್ ತೊಡದಾಗ ನೀ ಸಾಯ್ತನ ಕಲಿತ್ರುನು ಕಲಿಯೋಷ್ಟು ಸಾಲ ಅದ ನೋಡ್ರಿ ಇಲ್ಲಿ. ಏನಾರ ನಮ್ಮ ಊರಾಗ ದೊಡ್ಡ ದೊಡ್ಡ ಫಂಕ್ಷನ್ಗಳಾದ್ರೆ ಇದೇ ಗ್ರೌಂಡ್ನಾಗ ಮಾಡ್ತಾರ ನೋಡ್ರಿ. ನಮ್ ಸೃಷ್ಟಿ, ಸಿಂಧು, ನಾನು ಬಂದಿದ್ದೇವ್ ನೋಡ್ರಿ ಇಲ್ಲಿ ತೊಟ್ಟಲ್ದಾಗ ಹಾಕಾಕ. ಒಳ ಮನಿಗ್ ಹೊಂಟೇವಿ ಈಗ. ಇಲ್ಲಿ ಎದ್ಕ ತ್ಯಾಗ ಗಡ್ಡ್ಯಾರ ಮತ್ ಕಾಲಿರ್ ಮುರ್ಕೊಂಡೆಲ್ಲ ಅಂತ ಸೊಕಾ ಸೊಕ್ಕಿನಿವ ಹೊಂಟಾರ ನೋಡ್ರಿ ಅವ್ರ ಮುಂದ. ವಿಡಿಯೋ ಮಾಡಂತ ನಮ್ ಸೃಷ್ಟಿಗೆ ಅಂದ್ರು ಅಲ್ಲೇವ ಅಂದ್ಲು, ನನ್ ಕೈಯಾಗ ಕೊಟ್ಟ ಅವ್ರು.
ಫ್ರೆಂಡ್ಸ, ಇಲ್ಲಿ ನೋಡ್ರಿ ಅಮ್ಮ ಮೊಮ್ಮಗಂದ ಆಟ ನೋಡ್ರಿ ಇಲ್ಲಿ. ಐಸಿನ ಆಟ. ಐ ಸೃಷ್ಟಿ ಫ್ರಿಜ್ ಸ್ವಚ್ಛ ಮಾಡತ್ತಾಳ. ಐಸ್ ನೋಡ್ರಿ ಎಷ್ಟು ಬಂದೈತಿ ಫ್ರಿಜ್ನಂದು.
ಯಪ್ಪ.
ಹಾಕ್ಸ್ರಿ ಆಯ್ಗ್ ಹೋಗಿ, ಐಸಗಿ ಹೋಗಿ ಹೋಗಿ ಹಾಕ. ಹ್ಮ್, ಹಾಕ ಐಗ್ ಹಾಕ.
ಇಲ್ಲ ಶ್ರೀಗ ಬೂವ ಇದಿಲ್ಲಪ್ಪಿ ಬೂವ.
ಹಾಕಪ್ಪ, ಐಗ್ ಹಾಕು.
ಎಲ್ಲೋತು? ಎಲ್ಲಿ?
ಹಾ, ನೀ ಹೋಗಿ, ನೀ ಹೋಗಿ, ಐಗ್ ಹೋಗಿ.
ಈಗ
ತೋಸ್ರಿ, ಐಗ್ ಹೋಗಿ, ನೀ ಹೋಗಿ.
ಮಮ್ಮಿಗೆ ಹೋಗಿದ್ದೆ, ಮಮ್ಮಿಗೆ ಹೋಗಿ. ಈಗ ತಗೋ ತಗೋ ಈಗ ಈಗ ಮಮ್ಮಿಗೆ ಹೋಗಿ.
ಹೋಗಿ ಐ ಮ್ಯಾಗ ಹೋಗಿ ಹೋಗಿ.
ಏನು ಏನು ಎಲ್ಲೈತಿ ಎಲ್ಲೈತಿ? ಹಾ.
ಹೆಸ್ರಿ ಐ ಮ್ಯಾಗ ಐಸ್ ಹಾಕು.
ಈಗ ಈಗ ಅದು ಬಿಡು, ಇದು ತಗೋ, ಐಸ್ ತಗೋ ಈಗ. ಇವು ಇವು, ಆ.
ಹ್ಮ್ ಹ್ಮ್
ನೀ ಎತ್ತಪ್ಪ, ನೀ ಇದನ್ನ ಎತ್ತ, ಅದನ್ನ ಎತ್ತ ಅಲ್ಲ, ಇದನ್ನ ಎತ್ತ. ಅಯ್ಯೋ ಬಿತ್ತು.
ಬಿತ್ತು.
ಆ, ಯಪ್ಪ ಬಿತ್ತ. ಇದನ್ನ ಎತ್ತ, ಇದನ್ನ ಎತ್ತ, ತಗೋ, ಎತ್ತ ತಗೋ.
ಹೋಗಿ ಐ ಮ್ಯಾಗ ಹೋಗಿ. ಒಳಗ ಹಾಕ ಫ್ರೆಂಡ್ಸ್, ನಮ್ಮ ಮಮ್ಮಿ ಒಂದಿಟ್ಟ ಐಸು ತಣ್ಣಗ ಹಾಕತೈತದು.
ಇಲ್ಲೈತಿ ಈಗ ಈಗ.
ಬಂತು.
ಈಗ ಬಂತು.
ಹೋಗಿ, ನೀ ಹೋಗಿ, ಐ ಹೋಗಿ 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 ಶ್ರೀ.
ಈಗ ಹೋಗಿ ತೆಗ್ದಿನ ಅಪ್ಪ, ಅಲ್ಲಿ ಎಲ್ಲಿ ನೋಡ್ಕೋತಿ?
ಹ್ಮ್
ಆ ಆಯ್ತಾ,
ಹೋಗಿ ಐಗ್ ಹೋಗಿ ಐಗ್ ಹೋಗಿ ಶ್ರೀ, ಐ ಮ್ಯಾಗ ಹೋಗಿ.
ನೀವ್ ಹೋಗಿ ತಗೋ ತಗೋ. ನನ್ಗೋಗಿಯಪ್ಪ ಇಲ್ಲ ಅಲ್ಲಿ ಅದು ಒಂದು ಬೇರೆ ಸಾಮಾನು ಆಳದು ತಗೋ.
ಹೋಗಿ ಐಗ್ ಹೋಗಿ
ಇದನ್ ತಗೋ, ಇದನ್ ಇದನ್ನೀಗ ಇದನ್ನೀಗ ಹೋಗಿ ಹೋಗಿ.
ಹೋಗಿ ಹೋಗಿ.
ಅವ್ವ
ಆವಲಿ
ಎಲ್ಲಿ ಬಿತ್ತು?
ಕಾಲಿಡು ಶ್ರೀ, ಕಾಲಿಡು, ಐಸಿನ ಮ್ಯಾಗ ಕಾಲಿಡು, ಕಾಲಿಡು, ಐಸಿನ ಮ್ಯಾಗ ಕಾಲಿಡು.
ಕಾಲು ಎಲ್ಲೈತಿಪ್ಪ, ಎಲ್ಲೈತಿ ಎಲ್ಲೈತಿ ಎಲ್ಲೈತಿ
ಆ ಹಾ.
ಎಲ್ಲೈತಿ ನೋಡ್ರಿ. ಫ್ರಿಜ್ ನಂದು ಹಂಗೆ ಬಿಟ್ಟಂಗೆಲ್ಲ. ನಾವೇನ್ ನೋಡ್ರಿ, ಫ್ರಿಜ್ಜಿಗೆ ನೀರ್ ಹಾಕಿರ್ತೀವ, ಏನ್ ನಳ ಹಚ್ಚಿರ್ತೀವ, ಮತ್ತ ಅದಕ್ಕ ಏನಾರ ಇಟ್ಟಿರ್ತೀವ?
ಇಲ್ಲ.
ಇಲ್ಲ.
ಹ್ಮ್
ಇಟ್ಟು ನೀರು ಐಸು ಹೆಂಗ್ ಬಂತು?
ಹ್ಮ್ ಅಯ್ಯೋ, ಬಂದ್ ನೀವು ಕಾರ್ಬಾರ. ಆ ಹಾಯ್, ಹ್ಞೂ ಹಾಯ್ ಮಾಡು.
ಈಗ ಸರಿ ತಗೋ, ಇದನ್ ಕೊಡು, ಇದನ್ ಕೊಡು ಇಲ್ಲಿ, ಇದನ್ ಕೊಡು, ಪಪ್ಪ ಕೊಡು, ಪಪ್ಪ ಪಪ್ಪ ಕೊಡು.
ಐಸ್ ಹಿಡ್ಕೊಂಡಾಗ ಏನಾಗಲ್ಲ ನಮ್ ಕೈಯಾಗ. ಐ I ಮ್ಯಾಗ ಹೋಗಿ, ಐ ಮ್ಯಾಗ ಹೋಗಿ. ಅಯ್ಯ ಅಯ್ಯ, ಒಳಗ್ ಬೀಳಿಲ್ಲ ಅದು.
ಯವ್ವ,
ಹೆಂಗೈತ್ ನೋಡ್ರಿ ಐಸಿನ ಆಟ. ನಾವು ಮೊದಲ್
ನನಗೊಂದು ವಿಚಿತ್ರ ರೀ, ನಿಮ್ಗೆಲ್ಲರಿಗೆ ಒಂದ್ ನಾ ಪ್ರಶ್ನೆ ಕೇಳ್ತೀನಿ.
ಹ್ಮ್
ಇದು ಫ್ರಿಜ್ನ್ಯಾಗ ನೀರ್ ಹಾಕಿಲ್ಲ, ನಳ ಹಚ್ಚಿಲ್ಲ, ನಾವೇನಲ್ಲೇ ಸಣ್ಣದೊಂದು ಬಾಯಿ ತೋಡ್ಸಿಲ್ಲ.
ಹ್ಮ್ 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 ಹ್ಮ್
ನೀವು ಒಂದ್ ದೊಡ್ಡ ಏನ್ ಕೇಳ್ಬೇಕಂತೀನಿ ಅಂದ್ರ, ನಿಮ್ಮೆಲ್ಲರಿಗಿ ನನ್ನೊಂದು ಕ್ವಶನ್,
ಹ್ಮ್ ಹ್ಮ್
ನಿಮ್ಮೆಲ್ಲರಿಗೂ ಒಂದ್ ಕ್ವಶನ್.
ಹ್ಮ್
ಇಷ್ಟ ಐಸು ಶ್ರೀ ಹೆಂಗ್ಯಾಗ ಹಾಕ್ತೀನಿ, ನೀವ್ ಏನ್ ಹೇಳ್ತೀರಿ ಹೇಳ್ರಿ.
ಹ್ಮ್
ಹುಡುಗ
ಬಿತ್ತದು
ಬಿತ್ತೋಡ್ರಿ ಎಲ್ಲ
ಮುಂದಷ್ಟು ಬಿತ್ತದು. ದೊಡ್ಡದಾಕ್ ಬಂದ್ ಬಂದಿಟ್ಟು.
ಅಯ್ಯವ್ವ, ಏನಾರ ಮಾಡಕ್ ಹತ್ತಿರ ಬಿಡು ಅಂದ್ರ ನಾನು ಸೀರೆ ಹಿಡ್ದು ಹಾಕೊಂಡು ಇಲ್ ಬಾ ಅಪ್ಪು, ಇಲ್ ಬಾ, ಇಲ್ ತಗೋ ಗಾಡಿ ತಗೋ, ಗಾಡಿ ಮ್ಯಾಗ ಐಸ್ ಇಡಣ.
ಹ್ಮ್
ಇಲ್ಲೇ ಐತ್ ನೋಡ್ರಿ ಫ್ರೆಂಡ್ಸ್ ಮಜ್ಜೆ ಕಟ್ಟ. ಸ್ವಲ್ಪ ಅಪ್ಪಿ ಸ್ವಲ್ಪ ಅಯ್ಯ
ಒಂದಿಟ್ಟು ಅಂಗಿ ಮುಂದ್ ಸಿಗಸ್ಬೇಕದನ.
ಬಾರೋ
ಅಂಗಿ ತಳಗ್ ಸಿಗಸ್ಬೇಕದ್ನ.
ಹಂಗಿ ಸಿಗಿಸ್ಲೇ ಇಲ್ಲ, ಇಲ್ಲ ಐಸ್ ಇಲ್ಲಪ್ಪ, ಅಂಗಿ ಸಿಗಿಸ್ತೀನಿ ಬರ್ರಿ ಅಪ್ಪ. ಈ ಸಣ್ಣದಾಗ ಅಂಗಿ ಕಿಸ್ಕಿಸ್ ಮಾಡ್ತೀನಿ ನೋಡ್ರಿ.
ನಾ ಏನು ಇಲ್ಲಪ್ಪ.
ಹ್ಮ್ ನೋಡಪ್ಪ, ಯಾರ್ ಯಾವಾಗ ಮೋಸ ಮಾಡ್ತಾರ ಗೊತ್ತಿಲ್ಲ. ನಾವು ಅಜ್ಜಿಯರು ಮಾಡೋದಿಲ್ಲ.
ಹ್ಮ್ ಹಾಕಿ ಈಗ ಹಾಕಿ ಈಗ.
ಬಾ ಬಾಸ್ರಿ, ಹೋಗ್ಯ ಹೋಗ್ಯಮ್ಮ ಅಲ್ಲಿ, ಹೋಗ್ಯಮ್ಮ ಐಸ್ ಹೋಗ್ಯಮ್ಮ ಅಪ್ಪಾಜಿ, ಹೋಯ್ತು ಹೋಯ್ತು.
ಆಯ್ತೇನು? ಬಾ, ತೆಗಿತೀನಿ ಬರ್ರಪ್ಪ, ತೆಗಿತೀನಿ ಬರ್ರಿ, ತೆಗಿತೀನಿ ಬರ್ರಿ.
ತೆಗಿತಾ ಹೋಗಲ್ಲ.
ವಯಸ್ಸೈತು. ಹ್ಞೂ, ಎಲ್ಲೈತಿ? ಎಲ್ಲಿ ಎಲ್ಲಿ? ಅಂಗಿ ಕಿತ್ತು, ಅಂಗಿ ಕಿತ್ತು ಕಿತ್ತತ್ ಬರ್ರಿ, ತೆಗಿತೀನಿ ಬರ್ರಿ, ತೆಗಿತೀನಿ. ತೆಗಿಲೆ ಬಂತು. ಸುಮ್ರು ಸುಮ್ರೆ ಪಳ್ಬೇಡ, ಬಂತು. ಆ ಬಿತ್ತು, ಬಿತ್ರಿ ಬಿತ್ರಿ ಶ್ರೀ, ಬಿತ್ರಿ ಬಿತ್ರಿ ಬಿತ್ರಿ.
ಬಿತ್ತು. ನೀ ಯಾಕ? ನೀವಾಗಿ ನೀವಾಗಿ ಐಗೋಗಿ, ನೀವಾಗಿ ನೀವಾಗಿ ಐಗೋಗಿ,
ಅಯ್ಯವ್ವ.
ನೀವಾಗಿ ಐಗೋಗಿ,
ಕಾಸ್ಬೇಕಿಸ್ಕೊತಾರೆ ನನಗೆ ಶ್ರೀ ಅಂಜ.
ನೀವಾಗಿ ಬೇಕಿಲ್ಲ ಐಗಿ ಹೋಗಿ ಐಗೋಗಿ. ಈಗ ನಾವು ಬಜಾರ್ ಹೊಂಟೀವಿ. ಡ್ರೆಸ್ಸು ಸೇಮ್ ಆಗೈತ್ ನೋಡ್ರಿ. ಎಲ್ಲಾ ಟೈಮ್ನಾಗ ಹೋಗಕ ನನಗಿದೆ ಕಂಫರ್ಟಬಲ್ ಆಗುತ್ತಾ ಹುಡುಗರ ಜೊತೆಗೆ, ಹಂಗಾಗಿ ಆ ಹೊಂಟಿವಿ. ಚುಟ್ಟು ನಾನು ಹೊಂಟಿವಿ, ಬಾ ಚುಟ್ಟಿಲ್.
ಹಾ, ಕೊಡು.
ಚುಟ್ಟು ನಾವು ಬಜಾರ್ಕ್ ಹೊಂಟಿವಿ ನೋಡ್ರಿ. ಈಗ ಬಜಾರ್ಕ್ ಹೋಗಿ ಬಂಗಾರ ಅಂಗಡಿಗೆ ಹೋಗಿ ಬರ್ತೀವಂತ. ಬರ್ರಿ. ನಮ್ ಖುಷಿ ಬಂದಾಳ, ಖುಷಿ ಮೂಗ್ಬಟ್ ಬಿಚ್ಚಬೇಕಾಗೈತಿ.
ಇವ ಓಮ್ ಓಮ.
ಓಮ್ ಅಲ್ಲೇ, ಓಮ ಗುಂಡ ಅಲ್ಲೇ.
ಓಯ್, ಹೋಗಲ್ಲ ನೀನು? ಹಾ,
ನಾವ್ ಅಮ್ಮ ನೋಡ್ರಿ ಎಷ್ಟ್ ಚಂದ ಆಡಿಸ್ತಾನ ಮಕ್ಕಳಿಗೆ.
ಹೋತಿಲ್ಲ, ಹೋಗಪ್ಪ. ಅಣ್ಣ ಮಮ್ಮಿ ಹೊಂಟ್ರ ನೋಡು.
ಮಾಮಿ ಸೃಷ್ಟು ಕೈ ಕೊಟ್ಟಿ ನೋಡು.
ಅಲ್ಲ ಅಲ್ಲ,
ಒಗ್ಗ ಒಗ್ಗ ಅಂತ ಅವ್ರ ಒಗ್ಗ
ಚೀಟ ಕಟ್ಕೊಂಡ್ ಅಂಟಿ ಅಂಗಡಲ್ಲಿ.
ಯಾಕ
ಹೇಳ್ತೀನಿ,
ಹೋಗು.
ಆಮೇಲೆ ಹೇಳ್ತೀನಿ. ಹೋಗೋದು
ಅಣ್ಣಾರು ಹೊಂಟ್ರ ನೋಡು. ಹಾ, ಯಾಕ?
ಒತ್ಗೋ ಅಂತ ಈಗವ ಒತ್ಗೋ ಅಂತಾನ.
ಹೇಳ್ತೀನಿ ಹೇಳ್ತೀನಿ.
ಓಕೆ ಫ್ರೆಂಡ್ಸ, ಬರ್ರಿ ನಾವು ಬಜಾರ್ಕ್ ಹೋಗಿ ಮತ್ತ ಸಿಗ್ತೀವಂತ. ಅಲ್ಲೇನಾದ್ರೂ ವಿಡಿಯೋ ಮಾಡೋದಾದ್ರ ವಿಡಿಯೋ ಮಾಡ್ತೀನಂತ.
ಏಸು.
ನಮ್ ರತ್ನಕ್ಕ ನೋಡ್ರಿ, ನಾ ಬಂದೀನಿ ರೀಲ್ಸ್ ಮಾಡಿಲ್ಲ ಅಂದ್ಲು. ರೀಲ್ಸ್ ಮಾಡ್ತೀವಿ ಬಂದಿಂದ ರಾತ್ರಿ ಟೈಮ್ದಾಗ.
ಈಗ ಅದು ಬೇಸ್ ಹಚ್ಬೇಕು, ಎರಡ್ ಸಾವಿರ ತೆಗಿಬೇಕು. ಹಿಂಗೆ ಇಷ್ಟು ಹೆಚ್ಚು ನಮ್ಗೆ ಎರಡ್ ಸಾವಿರ ಕೊಟ್ಟು ಯಾವ ಮಾಡ್ತಾರೆ? ಹಂಗಿಲ್ಲ, ನಮ್ ಟೈಮಿಂಗ್ ಮುಗೀತ್ರಿ. ಡೇಟ್ ಮುಗೀತು ಅಂದ್ರೆ ಮುಗೀತು. ಲಾಸ್ಟ್ ಒಂದ್ ವರ್ಷ ಮ್ಯಾಗ ದಾಟ್ಸ್ಬೇಡ.
ಹಾಯ್ ಫ್ರೆಂಡ್ಸ್, ಬರ್ರಿ ನಾವು ನೈಟಿ ತಗೊಳಕ್ ಬಂದೀವಿ ನೋಡ್ರಿ.
ಒಂದ್ ವರ್ಷ ಮ್ಯಾಗ ಅಂದ್ರೆ ನೋಡ್ರಿ ಯಾವಾಗ ಇದು ಹದಿನೈದು ನೂರು ಯಾಕೆ ಇದು ಐನೂರು ಎಲ್ಲ ಹೋಗ್ಬೇಕು.
ಇಲ್ಲಿ ಈ ನೈಟಿ ಚಾಯ್ಸ್ ಮಾಡಿ ನೋಡ್ರಿ ನಾನು.
ಹದಿನೈದು ನೂರು ಅದಾವ ಇವು. ನೀ ಕೇಳ ಮತ್ತೆ ನನ್ನ ಮ್ಯಾಗ ಹಾಕಿ ಐದ್ನೂರ ನೀ ಎರಡ್ ಸಾವಿರ ಅಂದಿ ಮಾಡಿಸ್ಕೊತಿ. ನಾ ಎರಡ್ ಸಾವಿರ ಹದಿನೈದು ನೂರು. ಮತ್ತೆ ಜಾದು ಮಂತ್ರ ಮಾಡಿದ್ ಮಾಡಿ ಮ್ಯಾಗ ಕುಂತ್ರಿ.
ಕೇಳನು.
ಮೊದಲೇ ಫೋನ್ ಹಚ್ಚಿ ಕೇಳ ಮತ್ತೆ. ನನ್ನ ಕಡೆ ಇಲ್ಲ ಈಗ ಹದಿನೈದು ನೂರು ಅದಕ್ಕೆ.
हमें झाड़ू पन्ना के देखो मोटू पन्ना कोई आ।
ಇದು ಇದೆ ಚಲೋ ಕ್ವಾಲಿಟಿನೇ ಇದ್ದದ. ಅದನ್ನೇ ಇದು ಡಬಲ್ ಪನ್ನ ಐತದು.
ನಾವೆಲ್ಲ ಇಲ್ಲ ಯಾವ
हेलो.
ಇದು ಡಬಲ್ ಪನ್ನ ಎರಡೂವರೆ ಮೀಟರ್ ಬರ್ತದೆ ನಿಮ್ಗೆ.
ಅವ್ರ ಯಾಕೋ ಜಿಬರ್ ನಮ್ ಕಾಲೇಜ್
ಇದು ಎರಡೂವರೆ ಮೀಟರ್ ಬರ್ತದೆ. ಸಿಂಗಲ್ ಪನ್ನ ಇದ್ರೆ ಮೂರ್ ಮೀಟರ್ ಬರ್ತದೆ. ಎರಡೂವರೆ ಮೀಟರ್ ಸಾಕು.
ನಮ್ಗೆ ಕೊಡ್ರಿ.
ಮಕ್ಕಳ
ಲಂಗಾರಿ
ಹೇಳ್ರಿ ಒಳಗೆ ಹೋದ್
ನಮ್ಮ ಚೊಡ್ಡಿ.
ಹದಿನೈದು
ಹಜಾರ್ ರೂಪಾಯಿ ಗಾಡಿ.
ಏನದಿ ಕಡಿದು ಈ ಈ ಸಾವಿರ ರೂಪಾಯಿ ಲೆಕ್ಕ ಯಾಕೆ?
ಇವು ಜೋಗಿ ಮ್ಯಾಗ ನೈಟಿ ರೀ, ಮಂಗಳಗಿರಿ. ಇನ್ನ ತಗೊಳೋದ್ ಐತಿ ನೋಡ್ರಿ, ತಗೊಳಕತ್ತೀವಿ. ಎಲ್ಲರಿಗೆ ಆಯ್ರಿ, ಯಾರಿಗ ಏನ್ ಬೇಕಾಗಿತ್ತು ಬರ್ರಿ, ನನಗ ಆದಷ್ಟು ಕೊಡ್ತೀನಿ.
ಹ್ಮ್ ಬರೋಬರ್ ಸಾಹೇಬ್.
ಚಲೋ ಚಲೋ ಅಂದ್ರಿಲ್ಲ, ಸಾಧಾರಣ ಸಾಧಾರಣ ಸಿಂಪಲ್ ಸಿಂಪಲ್ ಕೊಡಿಸ್ತೀನಿ. ಎಲ್ಲಾರು ಬರ್ರಿ, ಎಲ್ಲರಿಗೆ ಆಯ್ರಿ.
ಸಾರಿ ಗಾಳಿ ನಿಂದೆ ಕಟ್ಟ.
ಶ್ರೀ ಆಯ್ ಮಾಡಪ್ಪಾಜಿ. ಹಾ ಆಯ್ ಅನ್ನಪ್ಪಾಜಿ, ಅಂಗಿ ಕೊಡಿಸ್ತೀನಿ ನಿನಗ, ಅಂಗಿ ಕೊಡಿಸ್ತೀನಿ.
पाँच
ಆಯ್ ಅನ್ನ.
समय खड़ा तो मेरा समय काटी नहीं है।
तुम्हारे बाप
ನೈಟಿ ಇಷ್ಟ ಅದಾವ.
हाँ।
ಹಾ ಹೇಳ್ರಿ.
मैं बात किया था।
ಆಯ್ತು.
ನನಗ ನೀನು, ನಿನಗ ನಾನು, ಮೊಮ್ಮಗನ್ನ ಮನ್ಯಾಗ ಇಟ್ಕೊಂಡಿನಿ.
ಕೊಡ್ರಿ ಮತ್ತಾರ ಮತ್ತರ ಹತ್ತು ರೂಪಾಯಿ ಕೊಡ್ರಿ ಮತ್ತೆ ನಿಮ್ಗೆ.
ಏನೊಂದ್ ಸಾವಿರ ಸತಿ ನೋಡ ಮತ್ತೆ.
ಸುಮಾರು ಕೊಡಂಗಿಲ್ಲ ನಾನು ಮೊದಲೇ ಮಾತಾಡ ನಾ ಆಗಲೇ ಬೇಡ ನೀವು ಮುನ್ನೂರು ನಿಮ್ಗೆ ನಡೆಯಂಗಿಲ್ಲ ಸರಿ ನಾ ಬೇಡ ಅಂದ್ರೆ ಐದು
ಅಲ್ಲ, ಹೆಚ್ಚಿಗೆ ಈಗ ಹೆಚ್ಚಿಗೆ ಹಾಕೊಂಡೇನಂದ್ರೆ ಡ್ರೆಸ್ ಇಲ್ಲ, ಮತ್ತೆ ಯಾಕೆಲ್ಲ ತಗೊಂಡ್ ಬೇಡ.
ಐವತ್ತು ರೂಪಾಯಿ ಸಿಗ್ತಾವ ನನಗೆ ಜಾಸ್ತಿ ಇರಂಗಿಲ್ಲ ಈಗ.
ಅಲ್ಲ
ಬಡ ಹುಡುಗರು ನಿಂದೆ
ಅಲ್ಲ,
ಆಮೇಲೆ ಅದು ಇದೇ ನೈಟ್ ಎರಡು ದಿನ ಕೊಡ್ತೀನಿ ನಾವು ತಿಂಗಳು ತಡಿಬೇಕು ಈ ಲಗ್ನ ಸೀಸನ್ ಮುಗಿಲಿ ಪೂರಾ.
ಅವಾಗ ಅವರು ಗೋವಾಕ್ ಹೋಗ್ತಾರ.
ಅವಾಗ ಇಲ್ಲ, ಅವಾಗ ಈಗ ರೇಟ್ ಹೆಚ್ಚಾಗಿದಾವ ಈಗ ಅಲ್ಲಿ ದಾಂಡೆ ಹೆಚ್ಚಿರ್ತಾವ ಈಗ.
ಅವಾಗ ಇದೊಂದ್ ಕೊಡು, ಏನಾಗುತ್ತೆ ನೋಡಮ್ಮ.
ಈಗ ಬ್ಯಾಸ್ಗಿ ಸೀಸನ್ ರೇಟ್ ಹೆಚ್ಚಾಗಿದೆ, ಹತ್ತು ಇಪ್ಪತ್ತು ರೂಪಾಯಿ ಸ್ವಲ್ಪ ಪೂರ್ತಿ ಆಗಿದೆ ನೈಟ್ ಎಲ್ಲ ರೇಟ್ ಹೆಚ್ಚಾಗಿದೆ ನೈಟಿ ಒಳಗೆ ಏನ್ ಮಾಡಲ್ಲ. ಈ ನೈಟಿ ಲಂಗ ಕಾಟನ್ ಬಟ್ಟೆ ಎಲ್ಲ ಐತಿ.
ಈಗ ಒಂದ್ ನೈಟಿ ಒಂದ್ ಸೀರೆ ತಗೋಬೇಕಾದ್ರ ಮೂರ್ ದಿನ ಹುಡ್ಕ್ಬೇಕು. ನೀನ್ ಅಂಗಡ್ಯಾಗ ಕುಂತು ಅಂದ್ರ ನೀ ನಮ್ ರೇಟ್ ಬಿಡ್ತಿದಿ. ಪಟ ಪಟ ಬಂದ್ ನಿಮ್ ಟೆನ್ಷನ್ ಮಾಡ್ಬಾರ್ದು ಅಂತ ಹೋಗ್ಬಿಡ್ತೀವಲ್ಲ.
ಏ ಕೆರಿ ಬ್ಯಾಗ ಪಟ ಪಟ ಹೋಗ್ಬಿಡ್ತಾರ ಕೆರಿ ಬ್ಯಾಗ ಪಟ ಪಟ ಹೋಗ್ಬಿಡ್ತಾರೆ ಕೆರಿ ಬ್ಯಾಗ.
ಹ್ಮ್ ಹಾ, ಅದೇ ಅಂದೆ, ಒಟ್ಟ ಹಿಂಗ ಜೀವ ತಿಂತಿದಿ.
ये लास्ट ಏನ್ ಮಾಡಿ ಹೋದ್ರೆ ಹೋದ್ರೆ ಏನ್ ಮಾಡ್ತಾರೆ?
ನಾವು
ಅಲ್ಲ, ಅಳಳಿ ಮಾಡಬಾರ್ದು.
ಏ ಮತ್ತೆ ಐನೂರು ರೂಪಾಯಿ ಕೊಡ್ತೀನಿ.
ಏ ಬಂದ್ರೆ ಬಂತ
ನಾಲ್ಕುನೂರು ಬರಂಗಿಲ್ಲ.
ಒಂದಕ್ಕೆ ಹೋಯ್ತೀರಿ ಬೆಳಗ್ಗೆ ಎಲ್ಲ ಒಂದಾರು ಮನೆ ಮನೆ ಊಟ
ಅವು ಬರಂಗಿಲ್ಲ, ಬಟ್ಟೆ ಬೇರೆ ಬೇರೆ ಇರ್ತಾವ.
ಹೌದಾ?
ಬರ್ತೀವಿ ಹೋಗ್ತಾರೆ.
ಅಳಳಿ
ನಮ್ಮ ಮನೆ ಮಾಡ್ತೀವಿ, ಬರ್ತೀವಿ.
ಏನಾಗುದಿಲ್ಲ ನನ್ಗೆ. ಇದನ್ ಕೊಡು.
ಇಪ್ಪತ್ತು ರೂಪಾಯಿ ಇಲ್ಲ, ಎಷ್ಟು ಬರಕತ್ತದ ಅದು?
ಎಷ್ಟ್ರ ಅಲ್ಲ ಅಲ್ಲ, ಹೆಚ್ಚು ಕಮ್ಮಿ ಆಗಿ ಬಿಡ್ಬೇಕಂದು.
ನೂರು ರೂಪಾಯಿ ಕೊಡು, ನೂರು ರೂಪಾಯಿ ಕೊಡು. ಇದು ಮಾಡ್ಬೇಡ್ರಿ ಮತ್ತೆ
ಸ್ವಲ್ಪ ಏನ ನಾವು ಮಾತಾಡೋದು ಮತ್ತೆ ಇದೊಂದು
ಭಾಳ ಜಲ್ದಿ ಜಲ್ದಿ ಭಾಳ ಪುಣೆ ಮೀಟರ್ ಎರಡು ಕಡೆ. ಇಲ್ಲ
ಇದು ಮಾಡ್ಬೇಡ್ರಿ.
ಇಲ್ಲ, ಲಾಸ್ಟ್ ಸುಮ್ಮನೆ ನಾ ಏಳ್ನೂರು ಅಂದ್ರೆ ಬರಬರ್ ರೇಟ್ ಕರೆಕ್ಟ್ ಅದ.
ಕೊಯ್ಲೆ ಬೇಡ.
ಇನ್ನ ಇಪ್ಪತ್ತು ರೂಪಾಯಿ ಕಮ್ಮಿ ಕೊಡು, ಇನ್ನ ಇಪ್ಪತ್ತು ಕಮ್ಮಿ ಕೊಡು ಅಂತ ಹೋಗಿ ನಾಲ್ಕುನೂರ ಎಂಬತ್ತು ಕೊಡು.
ಹೆಂಗ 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 ಇಪ್ಪತ್ತು ನೀ ತುಂಬ, ನಾಲ್ಕು ಇಪ್ಪತ್ತು ಮೂರು, ಓ ನಾಲ್ಕು ತುಂಬ,
ನಾವು ಮುತ್ಯಾನು ಏನ್ ಗುಡುಗು ಎಬ್ಸ್ಕೊಂಡ್ ಬಂದ.
ಮುತ್ತದ ಆದ್ರೆ ನಿಂದ ಈಗ ನಿಂದ್ರ ಅಲ್ಲಿ ಅವ್ರದಲ್ಲಿ ಒಟ್ಟು ಯಾವ್ದು ಬರಂಗಿಲ್ಲ ಹೇಳಲ್ಲ.
ನೂರು ನಾಲ್ಕು ಇಪ್ಪತ್ತು ಮೂರು, ನಾಲ್ಕು ಇಪ್ಪತ್ತು ಮೂರು, ಓ ನಾಲ್ಕು ಇಪ್ಪತ್ತು ಮೂರು, ನಾಲ್ಕು
ವಿಡಿಯೋ ತೆಗಿಲಾಕತ್ತ ನಾನು ನೋಡಿ. ಇಲ್ಲ
ಬಾ ಹೋಗುಮ, ಹೋಗುಮ.
ಇಪ್ಪತ್ತು ನಾಲ್ಕು ನಾಲ್ಕು ಇಪ್ಪತ್ತು ನಾಲ್ಕು ಇಪ್ಪತ್ತು.
ಐವತ್ತು ನಾಲ್ಕು ಇಲ್ಲ ಇಲ್ಲ, ಈಗ ಐವತ್ತು ರೂಪಾಯಿ ಚಾರ್ಜ್ ಮಾಡ್ಬಿಡ.
ನಾ ಜೀವ ತಿನ್ನಂಗ ಅದು ಬರಬರಿನೇ ಐತಿ.
ಈ ಮತ್ತೆ ಸುಮ್ ಕೊಟ್ಟೆ ಈಗ ಕೊಡಕತ್ತಿಲ್ಲ.
ಒಟ್ಟ ದೇಡ್ನೂರ್ ರೂಪಾಯಿ ಉಳಿತನ, ಮತ್ತೆ ಬಟ್ಟಿಗೆ ಬರಂಗಿಲ್ಲ ನಿನ್ ತಾಲಿ.
ಆಗಮನಿಸಿರಿ.
ಆಗ
ಆಗಮನಿಸಿರಿ.
ಎದ್ದು ನಿಂತುಕೊಳ್ಳೆ.
ಯಾಕೋ ನಾನು ಈಗ ಹೆಂಗ್ ಮಾಡ್ಬೇಕಂತ ನೋಡ್ರಿ. ನಮ್ಮ ಅಣ್ಣಾರ್ದು ಮನಿ ಓಪನಿಂಗ್ ಐತಿ, ಯಾವಾಗಾರ ಹೇಳ್ತಿರ್ತೀನಿ. ಬಿಜಾಪುರದಾಗ ಅದಾರ ಬಸ್ಸು ನೌಲಿ ಅಂತೇಳಿ. ನಮ್ಮ ಮಗಳು ಗಂಗು ಅಂತ ನಮ್ ಸರು ಹೇಳ್ತಾಳ, ಸವಿತಾ ಹೇಳ್ತಿರ್ತಾಳ್ರಿ, ಮನಿ ಓಪನಿಂಗ್ ಐತಿ, ಎಲ್ಲಿ ಅಕ್ಕ ಮಾವನ್ ಬಿಟ್ಟು ಬರ್ತಾಳೆ ಅಂತೇಳಿ. ಮಾವನ್ ಮೇಲೆ ಅಂದ್ರ ಅವ್ರ ಯಾಕಂದ್ರ ಅವ್ರವ್ರ ರಿಲೇಷನ್ ರೀ. ನನ್ ಮ- ನಮ್ಮ ಮನಿಯವ್ರ ಮ್ಯಾಗ ಅಂದ್ರ ಬಾಳ ಪಂಚ ಪ್ರಾಣಿ.
ಅದಕ್ಕಂತೇಳಿ ಕುಟುಂಬ ಸಮೇತ
ಅಲ್ಲ, ಅವ್ರವ್ರ ರಿಲೇಷನ್ ಅಂತ.
ಹಾ, ನಮ್ಮ ಅಣ್ಣಾರು ನಮ್ ಗಂಡ ಹೆಂಡತಿಗೆ ಸತಿ ಪತಿಗೆ ಅಡ್ವಾನ್ಸ್ ಬಟ್ಟಿ ನಮ್ಮ ಮಳೆಯನ್ ಕೈಯಾಗ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಬಟ್ಟಿ ಹೊತ್ಕೊಂಡ್ ನಮ್ಮ ಮಳೆಯಾಗ ಬೆವ್ರ್ ಬಿಡಾಕತ್ತೈತ್ರಿ ಈಗ ಮೈಯಾಗ. ಎಲ್ಲರಿಗಿ ಕಾರ್ಡ್ ಕೊಡಪ್ಪ.
ಹ್ಮ್ ಕುಟುಂಬ.
ಕುಟುಂಬ ಸಮೇತ ಆಗಮಿಸಿದೆ.
ನಮ್ಮನ್ನ ನಮ್ಮ ಕುಟುಂಬ ಒಡನೆ ಅವ್ರ ಮನಿ ಓಪನಿಂಗ್ ನಾವು ಆಗಮನಿಸ್ಬೇಕಂತ ನೋಡ್ರಿ. ಎಲ್ಲರಿಗೂ ನಮಸ್ಕಾರ.